ಕಿತ್ತಳೆ ಸಿಪ್ಪೆಯಂತೆ ಕೈ ಚರ್ಮ ಸುಲಿಯುತ್ತಿದ್ಯಾ? ಎಪಿಡರ್ಮಿಸ್ ಎಂದು ಕರೆಯಲ್ಪಡುವ ನಿಮ್ಮ ಹೊರಪದರನ್ನು ದೇಹವು ಸಿಪ್ಪೆ ತೆಗೆದಾಗ ಚರ್ಮದ ಸಿಪ್ಪೆ ಸುಲಿಯುವಿಕೆ ಉಂಟಾಗುತ್ತದೆ. ಚರ್ಮದ ಆರೈಕೆಗೆ ನಾವು ಸೇವಿಸುವ ಆಹಾರ ಮತ್ತು ಪಾನೀಯದ ಬಗ್ಗೆ ಕಾಳಜಿ ವಹಿಸಬೇಕು. ದೇಹದಲ್ಲಿ ನೀರಿನ ಕೊರತೆ ಇದ್ದರೆ ತುಟಿಗಳು ಒಣಗಲು ಶುರುವಾಗುತ್ತದೆ. ಹಾಗಾಗಿ ತುಟಿಗಳ ಮೇಲಿನ ಚರ್ಮವು ಒಡೆದು ಸಿಪ್ಪೆ ಹೊರಗೆ ಬರುತ್ತದೆ. ಹಾಗೆಯೇ ಕೆಲವೊಮ್ಮೆ ಅಂಗೈ ಮತ್ತು ಕೈಗಳ ಚರ್ಮದ ಸಿಪ್ಪೆ ಕೂಡ ಪುಡಿ ಪುಡಿಯಾಗಿ ಸುಲಿಯುತ್ತದೆ. ಅದೇ ರೀತಿ ಅನೇಕರ ಕೈಗಳ ಚರ್ಮದ ಸಿಪ್ಪೆ ಆಗಾಗ ಹೀಗೆ ಹೊರಗೆ ಬರುತ್ತದೆ. ನೀವು ಕೂಡ ಇದೇ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ? ಅಷ್ಟಕ್ಕೂ ಅಂಗೈ ಮೇಲಿನ ಚರ್ಮ ಸುಲಿಯಲು ಕಾರಣವೇನು ಗೊತ್ತಾ? ಎಪಿಡರ್ಮಿಸ್ ಎಂದು ಕರೆಯಲ್ಪಡುವ ನಿಮ್ಮ ಹೊರಪದರವನ್ನು ದೇಹವು ಸಿಪ್ಪೆ ತೆಗೆದಾಗ ಚರ್ಮದ ಸಿಪ್ಪೆ ಸುಲಿಯುವಿಕೆ ಉಂಟಾಗುತ್ತದೆ. ಪದೇ ಪದೇ ಕೈ ಚರ್ಮ ಸುಲಿಯುವುದು, ಒಣ ಚರ್ಮ, ಬಿಸಿಲು, ಸೋರಿಯಾಸಿಸ್, ರಾಸಾಯನಿಕಯುಕ್ತ ಸಾಬೂನುಗಳು, ಕ್ರೀಮ್ಗಳು, ಕಾಲೋಚಿತ ಬದಲಾವಣೆಗಳು, ಅಲರ್ಜಿಗಳು, ತುರಿಕೆ ಇತ್ಯಾದಿಗಳು ಕೈಗಳಲ್ಲಿ ಚರ್ಮದ ಸಿಪ್ಪೆ ಸುಲಿಯುವುದಕ್ಕೆ ಕಾರಣವಾಗಬಹುದು. ಇದಲ್ಲದೆ ಬ್ಯಾಕ್ಟೀರಿಯಾದ ಸೋಂಕು, ಪೌಷ್ಟಿಕಾಂಶದ ಕೊರತೆಯೂ ಸಹ ಚರ್ಮವನ್ನು ಉರಿಯುವಂತೆ ಮಾಡುತ್ತದೆ ಎಂದು ಹೇಳಲಾಗ್ತಿದೆ. ಇನ್ನು ಈ ರೀತಿ ಅಂಗೈ ಮೇಲಿನ ಚರ್ಮ ಸಿಪ್ಪೆ ಸುಲಿಯುತ್ತಿದ್ದರೆ ಏನ್ ಮಾಡಬೇಕು ಎಂಬುದಕ್ಕೆ ಪರಿಹಾರ ಇಲ್ಲಿದೆ. ಒಣ ತ್ವಚೆಯಿಂದಾಗಿ ನಿಮ್ಮ ಚರ್ಮದ ಸಿಪ್ಪೆ ಸುಲಿಯುವ ಸಾಧ್ಯತೆ ಇದೆ. ಇದಕ್ಕಾಗಿ ನಿಮ್ಮ ಕೈಗಳನ್ನು ಬೆಚ್ಚಗಿನ ನೀರಿನಲ್ಲಿ ಹತ್ತು ನಿಮಿಷಗಳ ಕಾಲ ನೆನೆಸಿಡಿ. ಇದರಿಂದ ಕೈಗಳು ಮೃದುವಾಗುತ್ತದೆ, ಚರ್ಮ ಸುಲಿಯುವಿಕೆ ನಿವಾರಣೆಯಾಗುತ್ತದೆ. ವಿಟಮಿನ್ ಇ ಎಣ್ಣೆಯನ್ನು ಕೈಗಳಿಗೆ ಮಸಾಜ್ ಮಾಡುವುದರಿಂದ ತೇವಾಂಶವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರಿಂದ ಕೈಗಳು ಕೂಡ ಹೊಳೆಯುತ್ತವೆ. ನಿಮ್ಮ ಕೈಗಳನ್ನು ಮಸಾಜ್ ಮಾಡಲು ಅಲೋವೆರಾ ಜೆಲ್ ಸಹ ಬಳಸಬಹುದು. ಅವುಗಳನ್ನು ಒಣಗಿಸಿ ಬೆಚ್ಚಗಿನ ನೀರಿನಿಂದ ತೊಳೆಯಿರಿ ಮತ್ತು ತೆಂಗಿನ ಎಣ್ಣೆಯೊಂದಿಗೆ ಹಚ್ಚಿ. ನಿಮ್ಮ ಕೈಗಳಿಗೆ ತೆಂಗಿನ ಎಣ್ಣೆಯನ್ನು ಹಚ್ಚಿ ಮತ್ತು ಐದು ನಿಮಿಷಗಳ ಕಾಲ ಮಸಾಜ್ ಮಾಡಿ. ಇದರಿಂದ ನಿಮ್ಮ ಕೈಗಳು ಹೊಳೆಯುತ್ತವೆ. ಚರ್ಮದ ಸಿಪ್ಪೆ ಸುಲಿಯುವಿಕೆ ತಪ್ಪಿಸಲು ಮಾಯಿಶ್ಚರೈಸಿಂಗ್ ಕ್ರೀಮ್, ಅಲೋವೆರಾ ಅನ್ವಯಿಸುವುದು, ಚರ್ಮವನ್ನು ಚೆನ್ನಾಗಿ ಹೈಡ್ರೀಕರಿಸಲು ಸಾಕಷ್ಟು ನೀರು ಕುಡಿಯುವುದು, ಧೂಮಪಾನ ತ್ಯಜಿಸುವುದು, ಬಿಸಿ ನೀರಿನ ಸ್ನಾನ ಮಾಡುವುದು, ಸೂರ್ಯನ ಹಾನಿಯಿಂದ ರಕ್ಷಿಸಿಕೊಳ್ಳಲು ಸನ್ಸ್ಕ್ರೀನ್ ಹಚ್ಚುವುದರ ಮೂಲಕ ಚರ್ಮವನ್ನು ರಕ್ಷಿಸಬಹುದು.